ಜೈ ಚಿದಂಬರ. ಕಾಮಕ್ರೋಧ ಲೋಭ ಮೋಹ ಮದಮತ್ಸರ केले जेणे दूर ಸನ್ಯಾಸಿತು नाही तरी ವಾಯ ಸೋಂಗತೆ ವರಿಲೆ ಸುಮುಖಿ ಬೋಲೆ ಭಗವಂತ. ತ್ರಿಗುಣಾಚೆ ಜೇಣೆ ತೋಡಿಲೆ ಜಾನವೆ ಶುದ್ಧತೆ ಜಾಣವೆ ಅಂತರ್ಬಾಹ್ಯ. ಚಿದಂಬರ ದಾಸಮಣೆ ಹೇ ಬೋಲಣೆ ಗುರುಕೃಪೆವಿಣೆ ನ ಕಳೆ ಅರ್ಥ. ಇಲ್ಲಿ ರಾಜಾರಾಮ್ ಅವರು ಸನ್ಯಾಸಿ ಅಂದ್ರೆ ಹೆಂಗೆ, ಅವನ ಲಕ್ಷಣ ಏನಿರ್ತದಂತ ಹೇಳ್ತಾರೆ ನಮ್ಗೆ. ಮತ್ತು ಇದು ನಮಗೆ ತಿಳಿಬೇಕಾದ್ರೆ, ನಮಗೆ ಯಾರ ಸನ್ಯಾಸಿ ಅಂತ ಯಾರನ್ನ ಗುರುತಿಸ್ಬೇಕಾದ್ರೆ ನಮಗೆ ಗುರುಕೃಪ ಇದ್ರೆ ನಮಗೆ ಅದನ್ನು ತಿಳ್ಕೊಳಕ್ಕಾಗ್ತದಂತ ಅದನ್ನು ಹೇಳ್ತಾರೆ. ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ ಕೇಲೆ ಜೇಣೆ ದೂರ ಸನ್ಯಾಸಿತು ಅಂದ್ರೆ ಹೇಳ್ತಾರೆ ಅವರು, ನಮಗೆ ಆರು ಥರ ವೈರಿ ಇದ್ದಾರೆ ಮನುಷ್ಯಾಗ. ಅವು ನಮ್ಮನೇ ಸ್ವಭಾವ, ನಮ್ಮದೊಳಗಿಂದನ ಗುಣಗಳಿವು. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರಗಳು, ಇವು ಆರು ಅರಿಷಡ್ವರ್ಗ ಅಂತಾರೆ, ಆರು ವೈರಿಗಳು ನಮ್ಮ ಇವು. ಇದರಿಂದನ ಮನುಷ್ಯಾಗ ಅತಿ ಕ್ರೋಧ, ಸಿಟ್ಟು, ಭಾಳ ಒಂದು ವಸ್ತುವಿನ ಬಗ್ಗೆ ಭಯಂಕರ ವಾಸನೆ, ಅದು ಬೇಕನ್ನೋ ಹಂಬಲ, ಆಮೇಲೆ ಭಾಳ ಅತಿಯಾದ ಪ್ರೀತಿ, ಅತಿ ಪ್ರೇ ಹುಚ್ಚು ಪ್ರೀತಿ ಅಂತಂತಾರೆ ನೋಡಿ ಅಂಥದ್ದು. ಲೋಭ ಅಂದ್ರೆ ಒಂದು ನನಗೇ ಬೇಕು ಅಂತ ಅನ್ನೋದು, ಇದು ನನ್ನೊಳಗೆ ಇರಲಿ, ಇದು ಯಾರಿಗೂ ಕೊಡಬಾರ್ದು ಅನ್ನೋ ಬುದ್ಧಿ ಲೋಭ. ಮದ ಅಂತಂದ್ರೆ ಭಾಳ ಜಂಬ, ದುರಭಿಮಾನ, ಅದಕ್ಕೆ ಮದ ಅಂತಾರೆ. ಮತ್ಸರ ಅಂದರೆ ಇನ್ನೊಬ್ರು ನೋಡಿ ಅಸೂಯೆ ಪಡೋದು, ನಾ ಒಂದು ಯಾವ್ದಾರ ಒಂದು ಸಂಪತ್ತಿನಾಗ ವಿದ್ಯೆದೊಳಗೆ ಎಲ್ಲಾರಕ್ಕೆ ನನಗೆ ಇನ್ನೊಬ್ರಕ್ಕಿಂತ ಹೆಚ್ಚು ಬೇಕು ನಾ ಇದು ಅಂತನ್ನೋ ಒಂದು ಅಸೂಯೆ, ಈರ್ಷ ಅಂತಾರೆ, ಅದಕ್ಕೆ ಮತ್ಸರ. ಹಿಂಗೆ ಇದನ್ನೆಲ್ಲ ಬಿಟ್ಟವ, ಇವು ಆರೂ ವೈರಿಗಳನ್ನು ವೈರಿಗಳಿಂದ ತ್ಯಾಗ ಮಾಡಿದವ, ತ್ಯಜಿಸಿದವ, ಅವಂಗ ಅವ ಯಾರು ದೂರ ಮಾಡಿರ್ತಾನೆ ಅವಂಗ ಸನ್ಯಾಸಿ ಅಂತ ಅಂತಾರೆ ಅಂತ ಹೇಳ್ತಾರೆ. ನಾಹಿ ತರಿ ವಾಯ ಸೋಂಗತೆ ವರಿಲೆ ಸೋಮುಖೆ ಬೋಲೆ ಭಗವಂತ. ಇರ್ಲಾಂದ್ರೆ ಬರೇ ಅವ ಒಂದು ಕಾವಿ ಬಟ್ಟೆ ತಕ್ಕು ಹಾಕ್ಕೊಂಡು ಭಸ್ಮ ವಿಭೂತಿ ಹಚ್ಕೊಂಡು ಮೈಯೆಲ್ಲ ಅವ ಬರೇ ಅದು ಹಂಗೆ ಮಾಡಿದ್ದು ಅವಂಗೆ ಸನ್ಯಾಸಿ ಅನ್ನೋದಿಲ್ಲ. ಅದು ಬರೇ ನಟನ ಆದಂಗೆ ಆಗ್ತದೆ, ಮ್ಯಾಲೆ ಡಂಬಾಚಾರ ತೋರಿಸ್ದಂಗೆ ಆಗ್ತದೆ, ಎಲ್ಲ ತೋರ್ಕಿಗೆ ಆಡಂಬರದ ಸನ್ಯಾಸಿ ಅಂತ ಅನ್ನಿಸ್ತಾನವ. ಅದಕ್ಕೆ ಭಗವಂತನ ಹೇಳ್ ತನ್ನ ಸ್ವತಃ ಅವ ಭಗವಂತ ತನ್ನ ಬಾಯಿಂದ ಹಿಂಗೆ ಹೇಳ್ಯಾನಂತ ರಾಜಾರಾಮ್ ಅವ್ರು ಹೇಳ್ತಾರೆ. ಸನ್ಯಾಸಿ ಅಂದ್ರೆ ಅವ ಆರು ವೈರಿಗಳನ್ನು ಬಿಟ್ಟವ ಸನ್ಯಾಸಿ, ಇರ್ಲ ಅಂದ್ರೆ ಅವ ಬರೇ ತೋರ್ಕಿ ಸನ್ಯಾಸಿ, ಕಪಟ ಸನ್ಯಾಸಿ ಅಂತ ಹಿಂಗೆ ಭಗವಂತ ಹೇಳ್ಯಾನ ಸನ್ಯಾಸಿ ಗುಣ ಅವನ ಲಕ್ಷಣ ಅಂತ ಇಲ್ಲಿ ರಾಜಾರಾಮ್ ಅವ್ರು ನಮಗೆ ಹೇಳ್ತಾರೆ. ತ್ರಿಗುಣಾಚೆ ಜೇಣೆ ತೋಡಿಲೆ ಜಾನವೇ ಶುದ್ಧತೆ ಜಾಣವೇ ಅಂತರ್ಬಾಹೆ. ಅವ್ರಂತಾರ ಈಗ ಜಾನವೇ ಅಂತಂದ್ರೆ ಯಜ್ಞೋಪವೀತ ಜನಿವಾರ ಅಲ್ಲಿ ಅದು ತ್ರಿಗುಣ ತ್ರಿವಿಧ ಮೂರು ಎಳೆಯಿಂದ ಕೂಡಿರ್ತದೆ ಅದು. ಅದು ಅದಕ್ಕೆ ಆ ತ್ರಿಗುಣದ ತ್ರಿಗುಣ ಅಂತಂದ್ರೆ ಇಲ್ಲಿ ಸತ್ವ ರಜ ಮತ್ತು ತಮ ಅದನ್ನು ನಾವು ಇದು ಮಾಡ್ತವೆ, ಅದರದ್ದು ಪ್ರತೀಕ. ಅದಕ್ಕೆ ಆ ಮೂರೂ ತ್ರಿಗುಣ ಅದು ಮೂರು ಬ ಅದರದ್ದು ತ್ರಿಗುಣಗಳನ್ನು ಯಾರು ಅದರ ಹೊರತಿರ್ತಾರ, ಅದು ಅಂಥ ಯಜ್ಞೋಪವೀತದಿಂದ ಹೊರತಿರ್ತಾರ, ಅವ ಅಂತರ್ಬಾಹ್ಯ ಒಳಗೂ ಶುದ್ಧ ಇರ್ತಾನಂತ ಹೇಳ್ತಾರೆ. ಆ ಶುದ್ಧತೆ ಜಾಣವೇ ಅಂತರ್ಬಾಹ್ಯ ಅಂಥ ಮನುಷ್ಯ ಅವ ಅದರದ್ದು ಇದು ಇಟ್ಕೊಳ್ಳಂಗಿಲ್ಲ, ಅದರದ್ದು ಅವಲಂಬನೆ ಇರುವುದಿಲ್ಲ ಅವಂಗ. ತ್ರಿಗುಣದ ಜ ಜನಿವಾರ ಹಾಕ್ಕೊಂಡ್ರೆ ಶುದ್ಧ ಅಂತ ಹಿಂಗಲ್ಲ ಅರ್ಥ ಅಲ್ಲ. ಅದಕ್ಕೆ ಅದನ್ನು ಮೀರಿರ್ತಾನೆ ಯಾವ ಅವ, ಅವಂಗ ಒಳಗೂ ಹೊರಗೂ ಕೂಡ ಅವ ಅದನ್ನು ಶುದ್ಧ ಇರ್ತಾನ ಅಂತ ಹೇಳಿಕತ್ತಾರೆ. ಚಿದಂಬರ ದಾಸಮಣೆ ಹೇ ಬೋಲಣೆ ಗುರುಕೃಪೆ ವೀಣೆ ನ ಕಳೆ ಅರ್ಥ. ಅದಕ್ಕೆ ಹೇಳ್ತಾರೆ ಇದೆಲ್ಲ ಈಗ ನಾವು ಇದು ಇಷ್ಟೆಲ್ಲ ಇದು ಹೇಳ್ತೀವಿ, ಇದು ಕಾಮ ಬಿ ಆರು ವೈರಿಗಳನ್ನು ಬಿಟ್ಟವ ಸನ್ಯಾಸಿ, ಮತ್ತು ಯಾರು ತ್ರಿಗುಣದ ಯಜ್ಞೋಪವೀತದಿಂದ ದೂರ ಇರ್ತ ಅದನ್ನು ಬಿಟ್ಟು ಬಿಟ್ಟಿರ್ತಾನೆ ಅವ ಅಂತರ್ಬಾಹ್ಯದೊಳಗೆ ಶುದ್ಧ ಇರ್ತಾನೆ. ಇವೆಲ್ಲ ನಾವೇನು ಇದನ್ನು ಹೇಳ್ತೀವಿ, ಇದೆಲ್ಲ ಹೆಂಗೆ ನಮಗೆ ತಿಳಿತದ, ನಮಗೆ ಇದರ ಅರ್ಥ ಹೆಂಗೆ ಗೊತ್ತಾಗ್ತದೆ ಅಂದ್ರೆ ಯಾವಾಗ ನಮಗೆ ಗುರುಕೃಪಾ ಇರ್ತದೆ ಆವಾಗ ಮಾತ್ರ ನಮಗೆ ನಾವು ಇದರ ಅರ್ಥ ವರ್ಮ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ರಾಜಾರಾಮ್ ಅವರು ಈ ಅಭಂಗದ ಮುಖಾಂತರ ನಮಗೆ ಹೇಳಿಕತ್ತಾರೆ. ಇವತ್ತು ಗುರುಪಾಡ್ಯ, ಅದಕ್ಕೆ ಗುರುವಿನ ಕೃಪೆ ನಮ್ಮ ಎಲ್ಲರ ಮೇಲೂ ಕರುಣೆ, ಭಗವಂತ ಕರುಣಿಸ್ಲಿ, ಗುರುಕೃಪಾ ನಮ್ಮ ಮೇಲೆ ಅನುಗ್ರಹ ಅವನ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ನಾನು ಸದ್ಗುರುಗಳಲ್ಲಿ ಇವತ್ತು ಬೇಡ್ಕೋತೀನಿ. ಜೈ ಚಿದಂಬರ.